ಸರ್ವರಿಗೂ ನಮಸ್ಕಾರ. ಆತ್ಮೀಯರೇ, ಶ್ರೀರಂಗಪಟ್ಟಣ ಹಾಗೂ ಸುತ್ತಮುತ್ತಲ ಗ್ರಾಮಸ್ಥರಿಗೊಂದು ಸದವಕಾಶ. ಶ್ರೀ ಕ್ಷೇತ್ರ ಡಿಎಂಎಸ್ Chandravana Ashrama, ಪಶ್ಚಿಮ ವಾಹಿನಿ, ಶ್ರೀರಂಗಪಟ್ಟಣದಲ್ಲಿರುವ ಆದಿ ಆರೋಗ್ಯ ಆಶ್ರಮ ಆಯುರ್ವೇದ ಆಸ್ಪತ್ರೆಯು ಮಠದ ಭಕ್ತಾದಿಗಳು ಹಾಗೂ ಶ್ರೀಮಠದ ಸುತ್ತಮುತ್ತಲ ಗ್ರಾಮಸ್ಥರ ಆರೋಗ್ಯ ಹಾಗೂ ಅನುಕೂಲದ ದೃಷ್ಟಿಯಿಂದ ಉಚಿತ ಆರೋಗ್ಯ ತಪಾಸಣಾ ಹಾಗೂ ಉಚಿತ ಔಷಧ ವಿತರಣಾ ಶಿಬಿರವನ್ನು ಹಮ್ಮಿಕೊಂಡಿದೆ. ದಿನಾಂಕ 6/4/25ನೇ ಭಾನುವಾರ ಶತಾಯುಷಿ ಪರಮಪೂಜ್ಯ ಲಿಂಗೈಕ್ಯ ಶ್ರೀ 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 ಮರಿದೇವರು ಶಿವಯೋಗಿ ಮಹಾಸ್ವಾಮಿಗಳವರ ಕೃಪಾಶೀರ್ವಾದದೊಂದಿಗೆ ಬೇಬಿ ಮಠ ಹಾಗೂ ಚಂದ್ರವನ ಆಶ್ರಮದ ಪೀಠಾಧಿಪತಿಗಳಾದ ಡಾಕ್ಟರ್ ಶ್ರೀ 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 ತ್ರಿನೇತ್ರ ಮಹಾಂತ ಶಿವಯೋಗಿ ಸ್ವಾಮೀಜಿರವರ ದಿವ್ಯ ಸಾನ್ನಿಧ್ಯದಲ್ಲಿ ಬೆಳಗ್ಗೆ 9:30ರಿಂದ ಮಧ್ಯಾಹ್ನ 3:30ವರೆಗೆ ನಡೆಯುವ ಈ ಶಿಬಿರದಲ್ಲಿ ಆದಿ ಆರೋಗ್ಯ ಆಶ್ರಮ ಆಯುರ್ವೇದ ಆಸ್ಪತ್ರೆಯ ವೈದ್ಯರ ಜೊತೆ ಜೊತೆಯಲ್ಲಿ ಶ್ರೀ ರಕ್ಷಾ ಆಯುರ್ವೇದಿಕ್ ಸೆಂಟರ್ ಮೈಸೂರು ಹಾಗೂ ಸರ್ಕಾರಿ ಆಯುರ್ವೇದ ಸಂಶೋಧನಾ ಕೇಂದ್ರ ಮೈಸೂರಿನ ತಜ್ಞ ವೈದ್ಯರು ಭಾಗವಹಿಸಲಿದ್ದಾರೆ. ಇದೇ ಭಾನುವಾರ ನಡೆಯಲಿರುವ ಈ ಶಿಬಿರದಲ್ಲಿ ಗ್ಯಾಸ್ಟ್ರಿಕ್ ಅಥವಾ ಅಸಿಡಿಟಿ, ಚರ್ಮರೋಗ, ಕೆಮ್ಮು, ಬೆನ್ನು ನೋವು, ಸೊಂಟ ನೋವು, ಕುತ್ತಿಗೆ ನೋವು, ಮಂಡಿ ನೋವು, ಮಕ್ಕಳ ಹಾಗೂ ಸ್ತ್ರೀಯರ ಆರೋಗ್ಯ ತಪಾಸಣೆ, ಕಣ್ಣಿನ ಅಲರ್ಜಿ ಅಥವಾ ಮೈಗ್ರೇನ್, ಅರ್ಧ ತಲೆನೋವು, ಬಂಜೆತನ, ಮೂತ್ರಕೋಶದ ಸೋಂಕು, ಉರಿ ಮೂತ್ರ, ಉಸಿರಾಟದ ತೊಂದರೆ, ಕೀಲು ನೋವು ಅಥವಾ ಆರ್ಥರೈಟಿಸ್, ಮಧುಮೇಹ ಅಥವಾ ಸಕ್ಕರೆ ಕಾಯಿಲೆ, ಗ್ರಹಣಿ ರೋಗ, ಹೊಟ್ಟೆ ನೋವು, ಮಲಬದ್ಧತೆ, ಆಮಶಂಕೆ, ಮೂಲವ್ಯಾಧಿ ಅಥವಾ ಪೈಲ್ಸ್, ಭಗಂದರ, ಫಿಶರ್ ಹಾಗೂ ವಾಸಿಯಾಗದ ಗಾಯಗಳು, ಸ್ತ್ರೀಯರ ಮುಟ್ಟಿನಲ್ಲಿ ಏರುಪೇರು, ಬೊಜ್ಜು ನಿರ್ಹರಣ, ಥೈರಾಯ್ಡ್ ಸಮಸ್ಯೆಗಳು, ಹೀಗೆ ಹತ್ತು ಹಲವಾರು ಸಮಸ್ಯೆಗಳಿಗೆ ಉಚಿತ ಆರೋಗ್ಯ ತಪಾಸಣಾ, ಚಿಕಿತ್ಸೆ ಹಾಗೂ ಉಚಿತ ಔಷಧಿಗಳನ್ನು ವಿತರಿಸಲಾಗುವುದು. ಶ್ರೀಮಠದ ಭಕ್ತಾದಿಗಳು, ಸುತ್ತಮುತ್ತಲ ಗ್ರಾಮದ ಸಾರ್ವಜನಿಕರು ಈ ಶಿಬಿರದ ಸದುಪಯೋಗ ಪಡಿಸಿಕೊಳ್ಳಬೇಕೆಂದು ಶ್ರೀಮಠವು ತಮ್ಮಲ್ಲಿ ವಿನಂತಿಸುತ್ತದೆ.